ನಿರಂತರವಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗ್ತಿದ್ದಾರೆ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಅಸ್ತಿತ್ವ ಉಳಿಬೇಕು ಹಾಗೂ ಅಭಿವೃದ್ಧಿ ಆಗಬೇಕು, ಮಂಡ್ಯದವರೇ ಲೋಕಸಭಾ ಸದಸ್ಯರಾಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಆದ್ದರಿಂದ ನಿರಂತರವಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗ್ತಾ ಇದ್ದಾರೆ ಎಂದರು.
ನಿರಂತರವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ತಾಲೂಕಿನಲ್ಲಿ ಜನತಾದಳನ ತೊರೆದು ನಿರಂತರವಾಗಿ ಸೇರ್ತಾ ಇದ್ದಾರೆ. ಬಟ್ ಮಂಡ್ಯ ಅಸ್ತಿತ್ವ ಉಳಿಬೇಕು, ಮಂಡ್ಯ ಅಭಿವೃದ್ಧಿ ಆಗಬೇಕು, ಮಂಡ್ಯದವರೇ ಲೋಕಸಭಾ ಸದಸ್ಯರಾಗಬೇಕು, ಆಯ್ತು ಲೋಕಸಭಾ ಸದಸ್ಯರಾಗಬೇಕು ಅನ್ನೋದು ಇವರೆಲ್ಲ ಅಭಿಪ್ರಾಯ.
ಇನ್ನು ಕೆರಗೋಡು ಗ್ರಾಮಕ್ಕೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಭೇಟಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಚುನಾವಣೆಗಾಗಿ ಏನ್ ಬೇಕೋ ಅದನ್ನ ಮಾಡಿಕೊಳ್ತಿದ್ದಾರೆ. ಈಗಾಗಲೇ ನಮ್ಮ ಶಾಸಕರು ಗಣಿಗ ರವಿಕುಮಾರ್ ಗದೆ ಕೊಟ್ಟು ಆಂಜನೇಯನ ಆಶೀರ್ವಾದ ಪಡೆದಿದ್ದಾರೆ. ಚುನಾವಣಾ ಅಭ್ಯರ್ಥಿಯಾಗಿ ಹೋಗಿದ್ದಾರೆ ಅಷ್ಟೇ. ಶಾಂತಿ ಇದ್ರೆ ಅವರಿಗೆ ನೆಮ್ಮದಿ ಆಗಲ್ಲ, ಅವರು ಕೆಣಕೋಕೆ ಪ್ರಯತ್ನ ಮಾಡ್ತಾರೆ. ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿ ಕದಡೋಕೆ ಇವರ ಕೈಯಲ್ಲಿ ಆಗಲ್ಲ. ಸಾರ್ವಜನಿಕರ ಮೇಲೆ ನಮಗೆ ಸಿಟ್ಟಿಲ್ಲ, ಅನಿವಾರ್ಯದಿಂದ ಯಾರೂ ಹೋಗಿಲ್ಲ. ಆ ಸಂದರ್ಭದಲ್ಲಿ ಜೆಡಿಎಸ್ ಬಿಜೆಪಿ ಯಾರು ಇನ್ವಾಲ್ವ್ ಆಗಿದ್ರು ಅವರ ಮೇಲೆ ಬೇಸರ ಇಲ್ಲ. ಮೇಕೆದಾಟು ಯೋಜನೆ ಶಂಕುಸ್ಥಾಪನೆ ಎಚ್ಡಿಕೆ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಮುಖ್ಯಮಂತ್ರಿ ಇದ್ದಾಗಲೇ ಏನು ಮಾಡಿಲ್ಲ, ಇವಾಗ ಮಾಡ್ತಾರಾ ಅಂತ ಎಚ್ಡಿಕೆ ವಿರುದ್ಧ ಕೆಂಡಾಮಂಡಲರಾದರು.
ಆಯಿತು, ಅವರು ಚುನಾವಣೆ ಏನು ಬೇಕೋ ಅದನ್ನು ಮಾಡ್ಕೊತಾ ಇದ್ದಾರೆ, ನಾವು ಬೇಡ ಅನ್ನೋಕ್ಕಾಗತ್ತಾ? ನಮ್ಮ ರವಿ ಅಣ್ಣ ಅಲ್ಲೇ ಕೆರಗೋಡಲ್ಲಿ ಹೋಗಿ ಆಂಜನೇಯನಿಗೆ ಗದೆ ಕೊಟ್ಟು ಆಂಜನೇಯನ ಆಶೀರ್ವಾದ ಪಡೆದು ಬಂದಿದ್ದಾರೆ ಅವತ್ತೇ. ಅದರಿಂದ ಸೊ ಕೆರಗೋಡಲ್ಲಿ ಅವತ್ತೇ ಅವರು ಪ್ರಾರಂಭ ಮಾಡಿದ್ದು ವಿಚಾರ ಅವ್ರಿಗೆ ಗೊತ್ತಾಗಿದೆ. ಆದ್ರೂ ಸಹ ಒಂದು ಸಲ ಅವರು ಚುನಾವಣೆ ಅಭ್ಯರ್ಥಿಯಾಗಿ ಏನೆಲ್ಲ ಮಾಡಬೇಕು ಮಾಡ್ತಾರೆ, ಅದ್ರ ಬಗ್ಗೆ ನಾವು ಯಾಕೆ ಅವ್ರು ಶಾಂತಿ ಇದ್ದರೆ ಅವ್ರಿಗೆ ನೆಮ್ಮದಿ ಆಗಲ್ಲ, ಹಂಗಾಗಿ ಅವ್ರು ಕೆಣಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲ ಉಪಯೋಗ ಆಗಲ್ಲ ಬಿಡಿ, ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿ ಕದಲಿಕ್ಕೆ ಇವ್ರ ಕೈಯಲ್ಲಿ ಆಗಲ್ಲ. ಸರಿ, ಕೇಸ್ ವಾಪಸ್ ಪಡಿಸೋರು ನಾವು ಮಾಡಬೇಕು, ಅದು ನಮ್ಮ ಸಾರ್ವಜನಿಕರ ಮೇಲೆ ನಮ್ಗೆ ಯಾರಿಗೂ ಸಿಟ್ಟಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಕೆಲವು ಪ್ರವೋಕ್ದಿಂದ ಕೆಲವು ಅನಿವಾರ್ಯದಿಂದ ಹೋಗಿದ್ದಾರೆ ವಿನ ಅಲ್ಲಿ ಯಾರೂ ಸಹ ಈ ಥರದ ಭಾವನೆಯಿಂದ ಹೋಗಿಲ್ಲ. ಅವ್ರ ಬಗ್ಗೆ ಯಾರಿಗೂ ನಮ್ಗೆ ಬೇಸರ ಇಲ್ಲ. ಅವರನ್ನು ಪ್ರವೋಕ್ ಮಾಡಿದವ್ರ ಬಗ್ಗೆ ಮಾತ್ರ ಬೇಸರ ನಾವು. ಈ ಮಂಡ್ಯ ಜಿಲ್ಲೆ ಯಾವುದೇ ಅದು ಬಿ ಜೆ ಪಿ ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, ಆ ಸಂದರ್ಭದಲ್ಲಿ ಇನ್ವಾಲ್ವ್ ಆದಂಥವ್ರು ಯಾರ ಬಗ್ಗೆನೂ ನಮ್ಗೆ ಬೇಸರ ಇಲ್ಲ. ರೀ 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 ಸುಮ್ಮನೆ ನನ್ನ ಕೆಣಕ್ಬೇಡ್ರಿ, ನಡ್ರಿ. ಅಧಿಕಾರ ಮುಖ್ಯಮಂತ್ರಿ ಇದ್ದಾಗಲೇ ಮಾಡೋಕ್ಕಾಗದೇ ಇರೋದನ್ನ ಈಗ ಮಾಡ್ತಾರ, ನಡ್ರಿ ಸುಮ್ಮನೆ.